ವೀಕ್ಷಕರೇ ನಮಸ್ಕಾರ. Bigg Boss Kannada season ಹತ್ರ ಒಂದು ಅಪ್ಡೇಟನ್ನು ನಾನು ಇಷ್ಟು ದಿನ ಕೊಡ್ತಾ ಇದ್ದೆ. ಇವತ್ತಿನ ಒಂದು ಹೊಸ ಎಕ್ಸ್ಪೆರಿಮೆಂಟನ್ನು ಮಾಡ್ತಾ ಇದ್ದೀನಿ. ಬಿಗ್ ಬಾಸ್ನ ಒಂದು ಹೊಸ ಅಪ್ಡೇಟನ್ನು ನಾನು ವೀಕ್ಷಕರ ಹತ್ರ ಕೇಳ್ತೀನಿ. ಹಾಗೆ ಹೊಟ್ಟೆ ಕೂಡ ತುಂಬ ಹಸುವಾಗ್ತಾ ಇತ್ತು. ಸೊ ಹಾಗಾಗಿ ಈ ಒಂದು ಫಿಶ್ ಒಂದು ಶಾಪಿಗೆ ಬಂದಿದ್ದೀನಿ. ಸೊ ಫಿಶ್ನ ಟೇಸ್ಟ್ ಮಾಡ್ತಾ Bigg Boss ಕಂಟೆಸ್ಟೆಂಟಲ್ಲಿ ಯಾರು ವಿನ್ ಆಗ್ತಾರೆ, ಯಾರು Bigg Boss ಮನೆಯಿಂದ ಹೋಗ್ತಾರೆ ಎಲ್ಲದನ್ನು ಹೇಳ್ತಾ ಹೋಗ್ತೀನಿ. ಜೊತೆಗೆ ಒಂದು ಪಬ್ಲಿಕ್ ರಿವ್ಯೂವನ್ನು ಕೂಡ ಕೊಡ್ತೀನಿ. ಹೊಸದಾಗಿ ಶಾಪ್ ಬೇರೆ ಸ್ಟಾರ್ಟ್ ಮಾಡಿದಾರಂತೆ, ಒಳ್ಳೆ ಟೇಸ್ಟ್ ಆಗಿದೆ ಅಂತ ನನ್ನ ಫ್ರೆಂಡ್ ಹೇಳಿದರು. ಸೊ ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ಸೊ ನೋಡೋಣ ಹೇಗಿರುತ್ತೆ ಅಂತೇಳಿ. ಸೊ ಹಾಗೆ Bigg Boss ಬಗ್ಗೆ ಮಾತಾಡ್ತಾ ಈ ಒಂದು ಫಿಶ್ನ ಟೇಸ್ಟ್ ಮಾಡ್ತಾ ಹೋಗೋಣ ಬನ್ನಿ. ಫಿಶ್ ಐಟಮ್ನ ಈಗ ಆಲ್ರೆಡಿ ನಾವು ಆರ್ಡರ್ ಮಾಡಿದ್ದೀವಿ. ಸೊ ಬರೋದಕ್ಕೆ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಅಂದರೆ ಟೈಮ್ ಹಿಡಿತದೆ ಫ್ರೈ ಆಗೋದಕ್ಕೆ. ಸೊ ಅದಕ್ಕೂ ಮುಂಚೆ ನಾವು Bigg Boss ಅಪ್ಡೇಟನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಇಲ್ಲೊಬ್ಬರು ಇದ್ದಾರೆ, ಅವ್ರ ಬಗ್ಗೆ ಕೇಳ್ತೀನಿ. Bigg Boss ಯಾರು ಫೇವ್ರೆಟ್ ಕಂಟೆಸ್ಟೆಂಟ್? ಸರ್, ನಿಮ್ಗೆ ಯಾರು favourite contestant Bigg Boss?
Sir Pratap.
Pratap. Bigg Boss ನೋಡ್ತೀರಲ್ಲ, ಏನಕ್ಕೆ ಪ್ರತಾಪೇ ಸರ್?
ಹಾಂ ಸರ್. ಸರ್ ಅವರು ಆಡೋ ರೀತಿ, ಅವ್ರ ಪ್ಲ್ಯಾನ್ ಮೈಂಡ್ ಗೇಮ್ನೆಲ್ಲ ಆಡ್ತಾರೆ, ಅದೆಲ್ಲ ಇಷ್ಟ ಆಗುತ್ತೆ.
ಹಾಂ, ಈ ವಾರ Bigg Boss ಮನೆಯಿಂದ ಪ್ರತಾಪ್ ಏನಾದ್ರು ಹೋಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ, ನಿಮ್ಮದು ಒಪಿನಿಯನ್?
ಸರ್ ಹೋಗಲ್ಲ
ವೋಟ್ ಮಾಡ್ತಿದ್ದೀರಾ ನೀವು ಪ್ರತಾಪ್ಗೆ?
ಸರ್, ಓಟೇನು ಮಾಡ್ತಾಯಿಲ್ಲ, ನೋಡ್ತೀವಿ ಅಷ್ಟೇ.
ಹಾಂ, ನೋಡ್ತೀರಾ.
ಹಾಂ,
ಟಾಪ್ ಫೈವ್ನಲ್ಲಿ ಪ್ರತಾಪ್ ಇರ್ತಾರಾ?
ಇರ್ತಾರೆ ಪಕ್ಕ, ಗೆಲ್ಲೋ ಚಾನ್ಸಸ್ ತುಂಬ ಇದೆ.
ಟ್ರೋಫಿ ಏನಾದ್ರು ಗೆಲ್ತಾರಾ? ತುಂಬ ಚಾನ್ಸಸ್ ಇದೆ. ಓಕೆ, ಪರ್ಟಿಕ್ಯುಲರ್ ಆಗಿ ಡ್ರೋನ್ ಪ್ರತಾಪ್ನೇ ನೀವು ಯಾಕೆ ಚೂಸ್ ಮಾಡಿದ್ರಿ?
Drone Prathap ಅಂದರೆ ಅವ್ರು ನಮ್ಗೆ ಅವ್ರು ಆಡ್ತಾ ಇರೋದು, ಆ ಮೈಂಡ್ ಗೇಮ್ ಆಡ್ತಾರಲ್ಲ, ಒಂಥರ ಇಷ್ಟ ಆಗುತ್ತೆ. ಅವ್ರ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ.
ಇಷ್ಟ ಆಗ್ತಾ ಇದೆ. ಇಲ್ಲಿ ಫಿಶ್ ತೊಗೊಳಕ್ ಬಂದಿದ್ದೀರಾ, ಪಾರ್ಸಲ್ ಟೇಸ್ಟ್ ಹೇಗಿರುತ್ತೆ ಇಲ್ಲಿ?
ಚೆನ್ನಾಗಿದೆ ಅಣ್ಣ. ಅಣ್ಣ ಟೇಸ್ಟು ಚೆನ್ನಾಗಿದೆ ಅಣ್ಣ.
ಎಷ್ಟು ದಿನದಿಂದ ಬರ್ತಿದ್ದೀರಾ?
ನಾನು ಎರಡು ತಿಂಗಳಿಂದ ಬಂದು ತಗೋತಾ ಇದ್ದೀನಿ. ಒಂದು ವಾರಕ್ಕೆ ಒಂದು ಸತಿ ಬರ್ತೀನಿ, ಬಂದು ತಗೋತೀವಿ.
ಎರಡು ತಿಂಗಳಿಂದ. ಹೌದಾ? ಸೊ ನೋಡಿ, ಫಿಶ್ ಆಲ್ರೆಡಿ ಫ್ರೈ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ Bigg Boss ಯಾರು ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಕೇಳ್ತೀನಿ. ಸರ್, Bigg Boss ನೋಡ್ತೀರಾ?
ಹೌದು ಸರ್.
ಯಾರು ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್?
ಸರ್ ನನಗೆ ಫೇವ್ರೇಟ್ ಅಂದರೆ ಇವಾಗ ಸದ್ಯಕ್ಕೆ vinay ಸರ್.
vinay ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತೀರಾ?
ಹೌದು ಸರ್. ಹಾಂ, ಚೆನ್ನಾಗಿ ಆಡ್ತಾಯಿದ್ದಾರೆ ಮತ್ತು ಸ್ಟ್ರೈಟ್ ಫಾರ್ವರ್ಡು, ಏನೇ ಇದ್ದರೂ ಡೈರೆಕ್ಟಾಗಿ ಹೇಳ್ತಾರೆ.
ಹಾಂ ಹಾಂ,
ಹಿಂದೆ ಮುಂದೆ ಆಗಲಿ ಮಾತಾಡೋದಾಗಲಿ ಅವ್ರ ಹತ್ರ ಇಲ್ಲ.
ಓಕೆ
ಇದು ನನ್ನ ಹಾಬಿ. ಮತ್ತು ಅವ್ರು ಚೆನ್ನಾಗಿದೆ.
ಓಕೆ. ಈ ವಾರ ಅವರು ನಾಮಿನೇಟ್ ಆಗಿದ್ದಾರೆ, Bigg Boss ಮನೆಯಿಂದ ಹೋಗೋ ಚಾನ್ಸಸ್ ಇದೆಯಾ?
ಇಲ್ಲ ಸರ್, ಹೋಗಲ್ಲ ಅವರು.
ಹೌದಾ?
ಅವರು ಹೋಗಲ್ಲ. ಮತ್ತು ನಮ್ಮ ಇವರು ಯಾರೋ ವರ್ತೂರ್ ಸಂತೋಷ್ ಅವರು ಹೋಗಲ್ಲ.
ವರ್ತೂರ್ ಸಂತೋಷ್ ಅವರು.
ಹೌದು
ಓಕೆ, ಟ್ರೋಫಿ ಏನಾದರೂ vinay ಗೌಡ ಅವರು ಗೆಲ್ತಾರಾ?
ಸರ್, ಅದು ಅದನ್ನು ಹೇಳೋಕ್ಕಾಗಲ್ಲ, ಯಾಕಂದರೆ ಅವರಿಗೆ ಕಾಂಪಿಟೇಷನ್ ಕೊಡಲಿಕ್ಕೆ ಇನ್ನೂ ಇಬ್ಬರು ಇದ್ದಾರೆ.
ಹಾಂ, ಹೌದಾ?
ಅವರು ಒಟ್ಟಿನಲ್ಲಿ ಫಿನಾಲೆ ದಾಟ್ತಾರೆ ಅಂದ್ಕೊಂಡಿದ್ದೀನಿ, ಪಕ್ಕ
ಫಿನಾಲಾಗಿ ಬರ್ತಾರೆ. ಟಾಪ್ ಫೈವ್ನಲ್ಲಿ vinay ಗೌಡ ಅವರು ಇರ್ತಾರೆ ಇರ್ತಾರೆ.
ಇರ್ತಾರೆ. ಹೌದು sir.
Okay, so fish already ಬಂದಿದೆ. ಸಖತ್ತಾಗಿ ಟೇಸ್ಟಾಗಿ ಇರುತ್ತೆ ಅನ್ಕೊತೀನಿ, ಯಾಕಂದ್ರೆ ನೋಡೋಕ್ಕೆ ಅಷ್ಟು ಸಖತ್ತಾಗಿದೆ. ಆ ಟೆಕ್ಸ್ಚರ್ ನೋಡಿ ಏನು ಸಖತ್ತಾಗಿದೆ. ಲೆ ಮೇಲ್ಗಡೆ ಲೆಮನ್ ಬೇರೆ ಬಿದ್ದಿದೆ. ಬಾಯಲ್ಲಿ ಇಟ್ರೆ ಇಟ್ಟರೆ ಹಂಗೆ ಮೆಲ್ಟ್ ಆಗ್ತದೆ. ಸಖತ್ತಾಗಿದೆ, ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಲೆಮನ್ ಫ್ಲೇವರ್ಗೆ ಪ್ಲಸ್ಸು ಇವು ಏನು ಮಸಾಲೆ ಹಾಕಿದ್ದಾರೆ, ಇದು ಒಳ್ಳೆ ಟೇಸ್ಟ್ ಆಗಿದೆ, ಸಖತ್ತಾಗಿದೆ ಇದು. ನೀವು ಈ ಕಡೆ ಏನಾದರೂ ಬಂದರೆ ವಿಸಿಟ್ ಮಾಡಿ. ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ, ಟೂ ಮಂತ್ಸ್ ಆಯ್ತಂತೆ.
ಒಳ್ಳೆ ಟೇಸ್ಟ್ ಕೊಡ್ತಿದ್ದಾರೆ ಮಾತ್ರ. ಫಿಶ್ ತವ ಟೇಸ್ಟ್ ಮಾಡಾಯಿತು, ಒಳ್ಳೆ ಸಕ್ಕದಾಗಿದೆ. ಈ ಒಂದು ಸರೌಂಡಿಂಗಲ್ಲಿ ಮಾತ್ರ ದೇವರಣಿಗೆ ಈ ಒಂದು ಟೇಸ್ಟ್ ಸಿಗಲ್ಲ. ಸೊ ಹಾಗೆ Bigg Boss ಒಂದು ಅಪ್ಡೇಟ್ಸನ್ನು ಕೊಡ್ತೀವಿ ಅಂತ ಕೂಡ ಹೇಳಿದ್ವಿ. vinay ಗೌಡವರು ಟಾಪ್ ಫೈವ್ನಲ್ಲಿ ಬರ್ತಾರೆ, ಅವರೇ ವಿನ್ ಆಗ್ತಾರೆ ಅಂತಲೂ ಕೂಡ ಇವರು ಹೇಳ್ತಾ ಇದ್ದಾರೆ. ಅಸಲಿಗೆ ಈ ವಾರ Bigg Boss ಮನೆಯಿಂದ ಯಾರು ಹೋಗ್ತಾರೆ, ಹಾಗೆ ಈ ವಾರದಲ್ಲಿ ಟಾಪ್ ಫೈವ್ನಲ್ಲಿ ಯಾರು ಬರ್ತಾರೆ, ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ.